Hi, welcome back to another video. ಎಲ್ಲರೂ ಹೇಗಿದ್ದೀರಿ? ನನಗೆ ಮ್, ಜ್ವರ ಇತ್ತು, ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಕಟಿಂಗ್ ಹೇಗಿದೆ ನೋಡಿ, ಚೆನ್ನಾಗುಂಟಾ ನೋಡಿ. ತಲೆ ಕೂದಲು ಫುಲ್ಲು ಬಿಳಿಯಾಗಿದೆ ಅಲ್ವಾ? ಕಪ್ಪು ಕೂದಲೇ ಕಮ್ಮಿ ಕಮ್ಮಿ ಕಾಣಿಸ್ತಾ ಉಂಟು, ಎಲ್ಲ ವೈಟ್ ಆಗಿಬಿಟ್ಟಿದೆ ನೋಡಿ. ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ಗೈಸ್, ಪ್ಲೀಸ್. ಯಾರಿಗಾದರೂ ಇದ್ರ ಬಗ್ಗೆ ಏನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ ಆಯಿತಾ. ಹ್ಞೂ ಹ್ಞೂ ಸಿಕ್ಕಾಪಟ್ಟೆ ಉರಿ. ಅಯ್ಯೋ, ಮರ್ತುಬಿಟ್ಟೆ ಮಾರ್ರೆ. ಏನು ಹೇಳಿ, ಹೊಸ ವರ್ಷ ಬರ್ತಾ ಉಂಟಲ್ಲ. ಹ್ಞೂ ಹೊಸ ವರ್ಷ ಏನು ನಿಮ್ಮ ಪ್ಲ್ಯಾನಿಂಗು? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ, ಪಟಾಪಟ್. ನಮ್ದು ನೋಡುವ ಯಾವ ಥರ ಹೋಗುತ್ತೆ, ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಾರೆ ನೋಡುವ, ಅವರೊಟ್ಟಿಗೆ ಇರೋದು ಮತ್ತೇನು ಮಾಡೋಕ್ಕಾಗತ್ತೆ. ಹೊಸ ವರ್ಷ ಅಂದಮೇಲೆ ಅವರೊಟ್ಟಿಗೆ ಕಾಲ ಕಳಿಬೇಕಾಗತ್ತೆ. ನೋಡುವ ಯಾವ್ದಾರ ಪಾರ್ಟಿ ಗಿರ್ಟಿ ಅದಕ್ಕೆ ಅರೇಂಜ್ಮೆಂಟ್ ಮಾಡ್ತಾರೆ ನೋಡುವ. ಹ್ಞೂ ಹಾಗಂತ ನಾವು ಇಲ್ಲಿ ಯಾವುದೋ ಯಾವುದೋ ರೆಸ್ಟೋರೆಂಟಿಗೆ ಹೋಗಿ ಅಲ್ಲಿ ಪಾರ್ಟಿ ಮಾಡೋದು ಅದೆಲ್ಲ ಮಾಡಲ್ಲ. ಏನೇ ಮಾಡೋದಿದ್ರು ನಮ್ಮ ನಮ್ಮ ಊರಲ್ಲೇ ನಾವೆಲ್ಲ ಒಟ್ಟಾಗಿ ಏನೋ ಒಂದು ಮಾಡ್ಕೊಂಡು ತಿಂತೀವಿ. ನೋಡುವ, ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ ಆಯಿತಾ. ಹಾಗೆ ಮತ್ತೊಂದು, ಹೊಸ ವರ್ಷದ ರೆಸಲ್ಯೂಷನ್ ಏನು? What's your resolution? ನನ್ನ ರೆಸಲ್ಯೂಷನ್ ಬಂದು ಅವಾಯ್ಡ್ ಅವಾಯ್ಡ್ ಶುಗರ್. ನೋಡುವ, ಸ್ವಲ್ಪ ಸಕ್ಕರೆ ಕಮ್ಮಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ರೆಸಲ್ಯೂಷನ್ನ ಕೂಡ ತಿಳಿಸ್ಬೋದು, ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ ಆಯಿತಾ. Come on come on come on come on. Okay, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್ ಆಗಿ ಆಯಿತಾ. ಎಲ್ಲರೂ ಎಂಜಾಯ್ ಮಾಡಿ. ಜೈ ಹಿಂದ್, ಜೈ ಶ್ರೀರಾಮ್.